ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ನೀವು ಬಂಗುಡೆ ಮೀನು ಸಾರು ಮಾಡೋರಿದ್ದರೆ ಈ ಒಂದು ಮಸಾಲೆ ಹಾಕಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ಖಂಡಿತ ಫಿಶ್ ಸಾರು ಮಾಡೋದಿದ್ದರೆ ಇದೇ ಮಸಾಲೆ ಹಾಕಿ ಮಾಡ್ಕೊಳ್ಬೋದು, ಅಷ್ಟು ಸೂಪರಾಗಿ ಬರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಬರುತ್ತೆ. ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. ನೀವು ಫಸ್ಟ್ ಟೈಮ್ ಫಿಶ್ ಸಾರು ಮಾಡೋರಿದ್ದರೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಅದು ನಾನೊಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ ಫಿಶ್ಶು ತೊಗೊಬಂದಿದ್ವಿ. ತುಂಬ ಚೆನ್ನಾಗಿ ಫ್ರೆಶ್ ಆಗಿದೆ ಬಂಗಡೆ ಮೀನು. ಅದನ್ನು ಕಟ್ಟಿಂಗ್ ಮಾಡ್ಕೊ ತೊಗೊಬರ್ತೀನಿ. ಅಷ್ಟರಲ್ಲಿ ಒಂದು ಟೊಮೆಟೊವನ್ನು ನೀರಲ್ಲಿ ಹಾಕಿ ಬೇಯಲಿಕ್ಕಿಟ್ಟಿರ್ತೆ, ಇದನ್ನು ಮಸಾಲೆ ರುಬ್ಲಿಕ್ಕೆ ಹಾಕ್ಕೊಳ್ಳಿಕ್ಕೆ. ಈಗ ಮೀನನ್ನು ಕಟ್ಟಿಂಗ್ ಮಾಡಿ ಆಗಿದೆ. ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಹಾಗೆ ಉಪ್ಪು ಹಾಕಿ ಒಂದು 25 ನಿಮಿಷ ಸೈಡಲ್ಲಿ ಇಡ್ತೇನೆ. ಬೇರೆ ಯಾವುದೇ ಫಿಶ್ ಆದರೂ ಉಪ್ಪು ಒಂದು 10-15 ನಿಮಿಷ ಇಟ್ಟರೆ ಸಾಕಾಗುತ್ತೆ. ಬಂಗಡೆ ಮೀನು ಮತ್ತು ಬೂತಾಯಿ ಮೀನಿಗೆ ಸ್ವಲ್ಪ ಜಾಸ್ತಿ ಹೊತ್ತು ಇಡಬೇಕಾಗತ್ತೆ. ಚೆನ್ನಾಗಿ ಉಪ್ಪೆಲ್ಲ ಹೀರ್ಕೊಂಡ್ರೇ ಚೆನ್ನಾಗಾಗೋದು. ಉಪ್ಪು ಹುಳಿ ಖಾರ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಇಲ್ಲಿ ಟೊಮೆಟೊನೂ ಕೂಡ ಬೆಂದಿದೆ. ಇದನ್ನು ಸ್ಟವ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಇಡೋಣ. ಇಲ್ಲಿ ಒಂದು ಬೌಲ್ ಆಗೋಷ್ಟು ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೆ. ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿಯನ್ನು ತೆಗೆದಿಟ್ಕೊಂಡಿದ್ದೆ ನೋಡಿ. ಆವಾಗ ಹೇಳಿದಂತೆ ಹುಳಿ, ಉಪ್ಪು, ಖಾರ ಸ್ವಲ್ಪ ಬಂಗಡೆ ಮೀನಿಗೆ ಮತ್ತು ಬೂತಾಯಿ ಮೀನಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಒಂದು ಈರುಳ್ಳಿ, ಒಂದು 7-8 ಎಸಳು ಬೆಳ್ಳುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೆ. ಈಗ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೆ. 2 ಚಮಚ ಆಗೋಷ್ಟು ಕೊತ್ತಂಬರಿ ಕಾಳು ಹಾಕಿದ್ದೆ. ಕೊತ್ತಂಬರಿ ಕಾಳು ನೀವು ಯಾವುದೇ ರೆಸಿಪಿ ಮಾಡಬೇಕಂದ್ರೆ ಕೊತ್ತಂಬರಿ ಕಾಳು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಜೀರಿಗೆ ಸ್ವಲ್ಪನೇ ಕಡಿಮೆ ಹಾಕ್ಕೊಳ್ಬೇಕು, ಯಾಕೆಂದರೆ ಜೀರಿಗೆ ಸ್ಮೆಲ್ ಬರುತ್ತೆ. ಒಂದು 10-12 ಮೆಂತ್ಯಕಾಳು, ಒಂದು 10-20 ಕಾಳು ಮೆಣಸನ್ನು ಹಾಕಿದ್ದೆ. ಒಂದು ಅರ್ಧ ಚಮಚ ಆಗೋಷ್ಟು ಕಾಳು ಮೆಣಸು, ಒಂದು 25 ಕಾಳು ಮೆಣಸು ಇರ್ಬೋದಿಲ್ಲ ಅಂದಾಜಲ್ಲಿ. ಇವೆಲ್ಲ ಮಸಾಲೆಯನ್ನು ನಾನು ಡ್ರೈ ಆಗಿ ಹುರಿದಿಟ್ಕೊಂಡಂಥ ಮಸಾಲೆಗಳು. ಹಾಗೆ ಒಂದು ಚಿಟಿಕೆ ಆಗೋಷ್ಟು ಓಮ್ ಕಾಳನ್ನು ಕೂಡ ಹಾಕ್ತಿದ್ದೆ. ಓಮ್ ಕಾಳು ನಾನು ಬಂಗಡೆ ಮೀನು ಆಗಿರೋದ್ರಿಂದ ಓಮ್ ಕಾಳು ಹಾಕ್ತಾ ಇರೋದು. ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಗೆ ಹುರಿದು, ಅಂದರೆ ಡ್ರೈ ಆಗಿ ಹುರಿದಿಟ್ಕೊಂಡಂಥ ಮಸಾಲೆಗಳು ಎಲ್ಲವೂ. ಇದನ್ನೀಗ ಮಿಕ್ಸಿ ಬೌಲಿ ಹಾಕ್ಕೊಂಡು ಒಂದು ಚಿಟಿಕೆ ಆಗುವಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೆ. ಈಗ ಬೇಯಿಸಿ ಇಟ್ಕೊಂಡಂಥ ಟೊಮೆಟೊವನ್ನು ಹಾಕ್ಕೊಳ್ಳೋಣ. ಅದು ತಣ್ಣಗಾಗಿದೆ, ನೀರು ತಣ್ಣಗಾದ ನಂತರ ಹಾಕ್ಕೊಳ್ಬೇಕು. ಈಗ ಅದನ್ನು ಹಾಕಿಬಿಟ್ಟು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಮಸಾಲೆಯನ್ನು ರುಬ್ಕೊಳ್ಬೇಕು. ನೀವು ಜಾಸ್ತಿ ಮಾಡೋರಿದ್ದರೆ ಗ್ರೈಂಡರ್ ಇದ್ದರೆ ಗ್ರೈಂಡರಲ್ಲಿ ಹಾಕಿ ಮಾಡಿಕೊಂಡ್ರೆ ಟೇಸ್ಟು ಸೂಪರಾಗಿ ಬರುತ್ತೆ. ನಾನು ಸ್ವಲ್ಪ ಮಸಾಲೆ ಆದ್ದರಿಂದ ಮಿಕ್ಸಿ ಬೌಲಲ್ಲಿ ಹಾಕಿದ್ದೆ. ಇದನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೆ ನೋಡಿ. ತುಂಬ ತೆಳ್ಳಗಾಗಬಾರ್ದು, ಸ್ವಲ್ಪ ದಪ್ಪವಾಗಿ ಇರಬೇಕಾಗತ್ತೆ ಮಸಾಲೆ.
ಈಗ ಮೊದಲಿಗೆ ಇದನ್ನು ಈಗ ಚೆನ್ನಾಗಿ ಮಸಾಲೆಯನ್ನು ಕುದಿಸ್ಕೊಳ್ಬೇಕು. ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ. ಫಿಶ್ಶಿಗೆ ಉಪ್ಪು ಹಾಕಿಟ್ಟಿದ್ದೆ, ನೋಡಿಕೊಂಡು ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೇಕು. ಈಗ ಚೆನ್ನಾಗಿ ಮಸಾಲೆನೂ ಕುದ್ದು ರೆಡಿಯಾಗಿದೆ. ಈಗ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಹಾಕ್ಕೊಳ್ಬೇಕು. ಫಿಶನ್ನು ಹಾಕಿಬಿಟ್ಟು ಮತ್ತೆ ಇದನ್ನು ಕುದಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಒಂದು ಮಸಾಲೆ. ಸಿಂಪಲ್ಲಾಗಿದೆ, ಜಾಸ್ತಿ ಏನು ಮಸಾಲೆ ಇರೋದಿಲ್ಲ. ಇಷ್ಟೇ ಮಸಾಲೆ ಹಾಕ್ಕೊಂಡಾಗ ಅದು ಟೇಸ್ಟು ಸೂಪರಾಗಿ ಬರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಇದನ್ನು. ಈಗ ಫಿಶ್ ಹಾಕ್ಬಿಟ್ಟು ಸೌಟಲ್ಲಿ ಮಗ್ಚಾಡಬಾರ್ದು ಯಾವಾಗಲೂ. ಈ ಥರ ಒಂದು ಪಕ್ಕಡ್ ಹಿಡ್ಕೊಂಡು ಅಥವಾ ಆ ಕಡೆ ಈ ಕಡೆ ಎರಡು ಬಟ್ಟೆಯನ್ನು ಹಿಡಿದು ಅಲುಗಾಡಿಸ್ಕೊಳ್ಬೇಕು. ಇಲ್ಲಾಂದರೆ ಸೌಟ್ ಹಾಕೋದ್ರಿಂದ ಫಿಶೆಲ್ಲ ಕಟ್ಟಾಗಿ ಹೋಗುತ್ತೆ. 1 ಇಂಚ್ ಆಗೋಷ್ಟು ಶುಂಠಿ, ಒಂದು 3 ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕಿದ್ದೆ ನಾನು. ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಈಗ ಚೆನ್ನಾಗಿ ಇದನ್ನು ಇನ್ನೊಂದ್ಸಲ ಕುದಿಸ್ಕೊಂಡ್ರೆ ಬಂಗುಡೆ ಮೀನು ಸಾರು ರೆಡಿ ಆಗುತ್ತೆ ವೀಕ್ಷಕರೇ. ಒಮ್ಮೆ ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ಈ ರೀತಿ ಮಸಾಲೆ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಮತ್ತೆ ಮತ್ತೆ ಖಂಡಿತ ನೀವು ಇದೇ ಮಸಾಲೆ ಹಾಕಿ ಫಿಶ್ ಸಾರನ್ನು ಮಾಡ್ಕೊಳ್ತೀರಿ. ಯಾವುದೇ ಫಿಶ್ ತಗೊಬಂದ್ರೂ ಇದೇ ಮಸಾಲೆ ಹಾಕ್ಕೊಳ್ಬೋದು. ಓಮ್ ಕಾಳು ಮಾತ್ರ ನೀವು ಬಂಗಡೆ ಮೀನಿಗೆ, ಬೂತಾಯಿ ಮೀನಿಗಷ್ಟೇ ಹಾಕ್ಕೊಳ್ಳಿ. ಓಮ್ ಕಾಳು ಎಲ್ಲ ಫಿಶ್ಶಿಗೂ ಓಮ್ ಕಾಳು ಹಾಕಿ ಫಿಶ್ ಸಾರು ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿ ಬರಲ್ಲ. ಬೇರೆ ಯಾವುದೇ ಫಿಶ್ಶಿಗೆ ಉಳಿದೆಲ್ಲ ಮಸಾಲೆಯನ್ನು ಹಾಕ್ಕೊಳ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನು ಬಾಯ್ಲ್ ರೈಸ್ ಮಾಡಿದ್ದೆ. ಬಾಯ್ಲ್ ರೈಸ್ ಜೊತೆ ಅಂತೂ ಬಂಗಡೆ ಮೀನು ಸಾರು ತುಂಬ ಒಳ್ಳೆಯ ಕಾಂಬಿನೇಷನು, ತುಂಬ ಚೆನ್ನಾಗಾಗುತ್ತೆ. ನಮ್ಮ ಉಡುಪಿ, ಮಂಗಳೂರು, ಕುಂದಾಪುರ ಕಡೆ ಬಾಯ್ಲ್ ರೈಸು ಜಾಸ್ತಿ ಮಾಡೋದು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸಿಂಪಲ್ಲಾಗಿ ಬಂಗಡೆ ಮೀನು ಸಾರು ರೆಡಿಯಾಗಿದೆ. Thank you.